ಸಾಟಿ ಇಲ್ಲ, ಸಾಟಿ ಇಲ್ಲ, MDH Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.
ಸಂಪುಟ ಸಭೆಯಲ್ಲಿ ಗೃಹ ಸಚಿವ ಪರಮೇಶ್ವರ್ ಅವರು ವಿವರಣೆಯನ್ನ ನೀಡಿದ್ರು. ನಿನ್ನೆ ಕಾರ್ಯಕ್ರಮದ ಕುರಿತು KSCAಯಿಂದ ತೀವ್ರ ಒತ್ತಡ ಇತ್ತು ಸರ್ಕಾರದ ಮೇಲೆ. ಕಾರ್ಯಕ್ರಮ ಮಾಡೋದು ಬೇಡ ಅಂತಾನೂ ಕೂಡ ನಾವು ಹೇಳಿದ್ವಿ. ಆದರೆ KSCA ಅವರು ಕೇಳಲಿಲ್ಲ. RCB team management ಸಾಕಷ್ಟು ನಮಗೆ ಒತ್ತಡ ಹೇರಿತ್ತು. ಅಂದ್ರೆ KSCAಯಿಂದ ತುಂಬಾ ಒತ್ತಡ ಇತ್ತು. 2ರಿಂದ 3 ದಿನಗಳ ಕಾಲಾವಕಾಶ ನಾವು ಕೇಳಿದ್ವಿ. KSCA ಆಡಳಿತ ಮಂಡಳಿ ತೀವ್ರ ಒತ್ತಡವನ್ನ ಹೇರ್ತು ನಮ್ಮ ಮೇಲೆ. ಫೈನಲ್ ಮ್ಯಾಚ್ ನಡೆಯುವಾಗಲೇ KSCA ಮನವಿ ಮಾಡಿದೆ. ಪೊಲೀಸರಿಗೆ KSCA ಮನವಿ ಸಲ್ಲಿಸಿತ್ತು. ಯಾವಾಗ ಮ್ಯಾಚ್ ಇನ್ನೂ ಸ್ಟಾರ್ಟೇ ಆಗಿರಲಿಲ್ಲ, 6 ಗಂಟೆಗೇನೆ ಒಂದು ಮನವಿ ಸಲ್ಲಿಸಿದ್ರು. ಅಂದ್ರೆ ಆಲ್ರೆಡಿ KSCAಯಲ್ಲಿ ಒಂದು ಸೆಲೆಬ್ರೇಷನ್ ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಅವ್ರು ತೀರ್ಮಾನ ಮಾಡಿದ್ರು. ಸೊ ಹಾಗಾಗಿನೇ ಮ್ಯಾಚ್ ನಡೆಯೋ ದಿನ, ಇನ್ನು ಮ್ಯಾಚ್ ಶುರು ಆಗೋದು 7:30ಗೆ, ಬಟ್ ಆಲ್ರೆಡಿ 6 ಗಂಟೆಗೆ ನಮಗೆ ಮನವಿಯನ್ನು ಸಲ್ಲಿಸಿದ್ರು ಅವರು ಟಾಸ್ಗಿಂತ ಮುಂಚೆನೆ ಅಂತಲೂ ಕೂಡ ಹೇಳಿದ್ದಾರೆ. ಸಂಪುಟ ಸಭೆಯಲ್ಲಿ ಕಾಲ್ತುಳಿತದ ಬಗ್ಗೆ ಸಚಿವರ ನಡುವೆ ಭಾರಿ ಚರ್ಚೆ ಆಗಿದೆ. ಪೊಲೀಸ್ ಅಧಿಕಾರಿಗಳು ಘಟನೆ ಬಗ್ಗೆ ಸರಿಯಾಗಿ ಮಾಹಿತಿ ಕೊಟ್ಟಿಲ್ಲ, ಘಟನೆ ಬಗ್ಗೆ ಮಾಹಿತಿಯನ್ನ ಕೊಟ್ಟಿಲ್ಲ ಅಂತೇಳಿ ಸ್ವತಃ ಪರಮೇಶ್ವರ್ ಅವರು ಮಾತಾಡಿದ್ದಾರೆ. ಹೊರಗೆ ಸಾವಾಗಿದ್ರು ಸಚಿವರಿಗೆ ಸಿಎಂಗೆ ಮಾಹಿತಿನೇ ಕೊಟ್ಟಿಲ್ವಂತೆ. ವಿಧಾನಸೌಧ ಕಾರ್ಯಕ್ರಮದ ವೇಳೆಯೂ ಕೂಡ ವಿವರ ಕೊಟ್ಟಿಲ್ಲ ನಮಗೆ. ಸ್ಟೇಡಿಯಂನಲ್ಲಿ ಕಾರ್ಯಕ್ರಮ ಇದೆ, ಸೊ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು, ಆ ಟೈಮಲ್ಲೂ ಕೂಡ ಹೇಳಿಲ್ಲ. ಸೊ ಹೀಗೆ ಸಚಿವರುಗಳು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ ಇವತ್ತು ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ. ಸಂಪುಟ ಸಭೆ ನಡೀತಾ ಇವತ್ತು ನಡೆದಾಗ ಅಲ್ಲಿ ಸಚಿವರುಗಳು ನಿನ್ನೆ ನಡೆದಂತಹ ಘಟನೆ ಬಗ್ಗೆ ಕೆಲವೊಂದಷ್ಟು ಜನ ಅಸಮಾಧಾನವನ್ನು ಕೂಡ ವ್ಯಕ್ತಪಡಿಸಿದ್ರು ಪೊಲೀಸ್ ಅಧಿಕಾರಿಗಳ ಬಗ್ಗೆ. ಯಾಕಂದ್ರೆ ಕೆಲವು ಪೊಲೀಸ್ ಹಿರಿಯ ಅಧಿಕಾರಿಗಳು ನಮಗೆ ಸರಿಯಾಗಿ ಮಾಹಿತಿ ಕೊಟ್ಟಿಲ್ಲ. ಕಾಲ್ತುಳಿತದಲ್ಲಿ 11 ಅಭಿಮಾನಿಗಳು ಸಾವನ್ನಪ್ಪಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಸಚಿವರುಗಳು ಬೇಸರ ವ್ಯಕ್ತಪಡಿಸಿದ್ದಾರೆ. ಪೊಲೀಸರ ಕಾರ್ಯನಿರ್ವಹಣೆ ಬಗ್ಗೆ ಕೆಲವು ಸಚಿವರುಗಳು ಅಸಮಾಧಾನವನ್ನು ಕೂಡ ವ್ಯಕ್ತಪಡಿಸಿದ್ರು. ಹಿರಿಯ ಪೊಲೀಸ್ ಅಧಿಕಾರಿಗಳಿಗೆ ಸಿಎಂ ಮತ್ತೆ ಗೃಹ ಸಚಿವರು ಬುಲಾವ್ ನೀಡಿದ್ರು. ಅವ್ರ ಜೊತೆಗೂ ಕೂಡ ಸಭೆ ಮಾಡಿದ್ರು. ಲೋಪವೆಸಗಿದ ಪೊಲೀಸರಿಗೆ ತಕ್ಕ ಶಿಕ್ಷೆ ವಿಧಿಸುವಂತ ಒಂದು ನಿಟ್ಟಿನಲ್ಲಿ ಬಹುಶಃ ಯಾರೆಲ್ಲ ಇಲ್ಲಿ ತಪ್ಪು ಮಾಡಿದರೆ, ಎಡವಿದ್ದಾರೆ, ಅಂಥವರಿಗೆ ತಕ್ಕ ಶಿಕ್ಷೆ ಆಗಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲೂ ಕೂಡ ಸಚಿವರಲ್ಲಿ ಚರ್ಚೆಗಳಾಗಿವೆ. ಕಾಲ್ತುಳಿತದಲ್ಲಿ 11 ಜನ ಸಾವನ್ನಪ್ಪಿದ್ರು ಕೂಡ ಪೊಲೀಸ್ ಹಿರಿಯ ಅಧಿಕಾರಿಗಳು ಸರಿಯಾಗಿ ಮಾಹಿತಿ ಕೊಟ್ಟಿಲ್ಲ ಅನ್ನುವಂಥ ವಿಚಾರ. ಸಚಿವ ಸಂಪುಟ ಸಭೆಯಲ್ಲಿ ತನಿಖೆಗೂ ಕೂಡ ಒತ್ತಾಯ ಕೇಳಿ ಬಂದಿದೆ. ಹಲವು ಸಚಿವರು ಹೆಚ್ಚುವರಿ ತನಿಖೆಗೆ ಒತ್ತಾಯಿಸಿದ್ದಾರೆ. ಸಿಐಡಿಗೆ ವಹಿಸಬೇಕು ಅನ್ನುವಂಥದ್ರ ಬಗ್ಗೆನೂ ಕೂಡ ಕೆಲವು ಸಚಿವರುಗಳು ಒತ್ತಾಯವನ್ನು ಹೇರಿದ್ರು.
ಕೆಲ ಸಚಿವರು ನ್ಯಾಯಾಂಗ ತನಿಖೆ ಮಾಡಿಸಿದ್ರೆ ಸೂಕ್ತ ಅನ್ನುವಂಥದ್ರ ಬಗ್ಗೆನೂ ಕೂಡ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಸೊ ಹಾಗಾಗಿ ಇವತ್ತು ನಡೆದಂತಹ ಸಚಿವ ಸಂಪುಟ ಸಭೆ ಈಗಷ್ಟೇ ಮುಕ್ತಾಯವಾಗಿದೆ. ಸಿಎಂ ಕೂಡ ಬಂದಿದ್ದಾರೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಇವತ್ತಿನ ಸಂಪುಟ ಸಭೆಯಲ್ಲಿ ಏನ್ ಚರ್ಚೆ ಆಯಿತು ಅನ್ನುವಂಥದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನ ಇನ್ನೇನು ಕೆಲವೇ ಹೊತ್ತಿನಲ್ಲಿ ಶೇರ್ ಮಾಡ್ತಾರೆ. ಬಹುಶಃ ಈ ಒಂದು ಪ್ರೆಸ್ ಮೀಟ್ನಲ್ಲಿ ಈಗ ಕ್ಯಾಬಿನೆಟ್ ಮೀಟಿಂಗ್ ಆದ ನಂತರ ಮಾತನಾಡಲಿಕ್ಕಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಬಹುಶಃ ಕೆಲವು ಹಿರಿಯ ಅಧಿಕಾರಿಗಳು ಅವರ ತಲೆದಂಡ ಆದರೂ ಕೂಡ ಅಚ್ಚರಿ ಇಲ್ಲ ಅನ್ನುವಂಥದ್ರ ಬಗ್ಗೆ ಕೆಲವೊಂದಷ್ಟು ಮಾಹಿತಿ ಲಭ್ಯವಾಗ್ತಾ ಇದೆ. ಬಟ್ ಏನ್ ಡಿಸಿಷನ್ ತಗೊಳ್ತಾರೆ, ಯಾರಿಗೆ ಯಾವ ಶಿಕ್ಷೆ ಅನ್ನುವಂಥದ್ದು ಈಗ ಗೊತ್ತಾಗುತ್ತೆ. ಜೊತೆಗೆ ಇದರ ಜೊತೆಗೆ ನಿರೀಕ್ಷೆ ಮಾಡ್ತಾ ಇರುವಂಥದ್ದು CID ತನಿಖೆಗೆ ಏನಾದರೂ ಒಪ್ಪಿಸ್ತಾರ, ನ್ಯಾಯಾಂಗ ತನಿಖೆಗೆ ಏನಾದರೂ ಸೂಚನೆಯನ್ನ ಕೊಡ್ತಾರಾ CM Siddaramaiah? At the same time ಕೆಲವು ಹಿರಿಯ ಅಧಿಕಾರಿಗಳಿಗೆ ಚಾಟಿ ಬೀಸುವಂಥದ್ದು ಅಥವಾ ಅವರ ತಲೆದಂಡದ ವಿಚಾರ ಏನಾದರೂ ಮಾತಾಡ್ತಾರ, ಈ ರೀತಿಯ ಕೆಲವೊಂದಷ್ಟು ಚರ್ಚೆಗಳು ಈಗ ನಡೀತಾ ಇವೆ. ಯಾಕಂದ್ರೆ ಇವತ್ತು ನಡೆದಂತಹ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಇವೆಲ್ಲ ವಿಚಾರಗಳು ಚರ್ಚೆಗೆ ಬಂದಿವೆ. ನಾನೇನೇನು ಹೇಳಿದೆ ಇವಾಗ, ತಲೆದಂಡದ ವಿಚಾರ.
ಉಪಮುಖ್ಯಮಂತ್ರಿಗಳು, ಸನ್ಮಾನ್ಯ ಗೃಹ ಸಚಿವರು.
ಸೊ ಹಾಗೆ ಇವತ್ತು ಪರಮೇಶ್ವರ್ ಅವರು ಸ್ವತಃ ಗರಂ ಆಗಿದ್ದು, ಯಾಕಂದ್ರೆ ಸರಿಯಾಗಿ ನಮಗೆ ಮಾಹಿತಿಯನ್ನು ಕೊಟ್ಟಿಲ್ಲ ನೀವುಗಳು ಅನ್ನುವಂಥದ್ರ ಬಗ್ಗೆ. ಹಾಗೆ ಈ ಕ್ಯಾಬಿನೆಟ್ ಮೀಟಿಂಗ್ ಸಂದರ್ಭದಲ್ಲೇ ಕೆಲವು ಹಿರಿಯ ಪೊಲೀಸ್ ಅಧಿಕಾರಿಗಳನ್ನ ಸ್ಥಳಕ್ಕೆ ಕರೆಸಿ ಅವರ ಜೊತೆಗೆ ಗೃಹ ಸಚಿವರು ಹಾಗೆ ಸಿಎಂ ಮಾತಾಡಿರುವಂಥದ್ದು, ಇದನ್ನೆಲ್ಲ ಗಮನಿಸ್ತಾ ಇದ್ರೆ ಇವತ್ತು ಕೆಲವು ಸಚಿವರುಗಳು ಕೂಡ ಒತ್ತಾಯವನ್ನು ಮಾಡಿದ್ದಾರೆ. ಈ ಥರ ನಮಗೆ ಸರಿಯಾಗಿ ಸೂಕ್ತವಾದಂತಹ ಒಂದು ಮಾಹಿತಿಯನ್ನು ನೀಡಲಿಲ್ಲ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾರ್ಯಕ್ರಮ ಆದಾಗಲೂ ಕೂಡ ಅಥವಾ ವಿಧಾನಸೌಧ ಮುಂದೆ ಕಾರ್ಯಕ್ರಮ ಆದಾಗಲೂ ಕೂಡ ಪೊಲೀಸರು ಸರಿಯಾಗಿ ಮಾಹಿತಿಯನ್ನು ನಮ್ಮ ಜೊತೆಗೆ ಶೇರ್ ಮಾಡಿಕೊಳ್ಳಿಲ್ಲ ಅನ್ನುವಂಥದ್ರ ಬಗ್ಗೆ ಚರ್ಚೆಗೆ ಬಂದಿದೆ. ಸೊ ಹಾಗಾಗಿ ಅವರ ಮೇಲೆ ಕ್ರಮ ಆಗಬೇಕು ಅನ್ನುವಂಥದ್ರ ಬಗ್ಗೆನೂ ಕೂಡ ಒತ್ತಾಯ ಕೇಳಿ ಬಂದಿದೆ. ಸೊ ಹಾಗಾಗಿ ಇವತ್ತು ಈಗ ಸಿಎಂ ಸಿದ್ದರಾಮಯ್ಯ ಇವತ್ತಿನ ಕ್ಯಾಬಿನೆಟ್ ಮೀಟಿಂಗ್ನ ಒಂದು ಬ್ರೀಫಿಂಗ್ನ ಈಗ ಮಾಧ್ಯಮದ ಮುಂದೆ ಇಡ್ತಾರೆ. ಸೊ ಏನು ಹೇಳ್ತಾರೆ ಸಿಎಂ ಸಿದ್ದರಾಮಯ್ಯ ಅನ್ನುವಂಥದ್ರ ಬಗ್ಗೆ ಸಾಕಷ್ಟು ಕುತೂಹಲ ಇದೆ. ಇವತ್ತು ಮಾತನಾಡಲಿರುವಂತಹ ಇನ್ನೇನು ಕೆಲವೇ ಹೊತ್ತಿನಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಮಾತನಾಡ್ತಾರೆ. ನಿನ್ನೆ ನಡೆದಂತಹ ಒಂದು ಘಟನೆಗೆ ಯಾರು ಕಾರಣ, ಸೊ ಯಾರು ತಪ್ಪಿತಸ್ಥರು, ಯಾರಿಂದಾಗಿ ಇದೆಲ್ಲವೂ ಕೂಡ ಆಯಿತು ಅನ್ನುವಂಥದ್ರ ಬಗ್ಗೆ ತಿಳ್ಕೋಬೇಕು ಅಂದ್ರೆ ಒಂದು ತನಿಖೆ ಆಗಬೇಕು.
ಭೇಟಿ ಮಾಡ್ತಾ ಇರ್ತಕ್ಕಂಥದ್ದು.
MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
MDH, MDH.